ಸೊ KEದವರು ಎಕ್ಸಾಮ್ ಫೀಸ್ನ ಯಾಕೆ ಎಲ್ಲರೂ ಜಾಸ್ತಿ ಮಾಡ್ತಾರೆ ಜಾಸ್ತಿ ಮಾಡ್ತಾರೆ ಅಂತ ಪ್ರತಿಯೊಬ್ಬರು ಕೇಳ್ತಾಯಿದ್ರು. ಅವ್ರು ಏನಕ್ಕೆ ಜಾಸ್ತಿ ಮಾಡ್ತಾಯಿದ್ರು ಅಂತಂದು ಇವತ್ತು ಎಕ್ಸಾಮ್ ಹಾಲಲ್ಲಿದ್ದರಿಗೆ ಗೊತ್ತಾಗೈತೆ ಎಷ್ಟೋ ಜನಕ್ಕೆ. ಬಿಸ್ಕೆಟು ಬಾಳೆಹಣ್ಣು ಅದರಲ್ಲೇ ಕೊಟ್ಟವ್ರು. First paper second paper divided ಮಾಡಿ ನೋಡಿದರೆ ಇದು ಬುಕ್ಲೆಟ್ ಇದ್ದು, ಲಿಟ್ರಲಿ ಬುಕ್ಲೆಟ್ ಇದ್ದಂಗೆ ಐತೆ ಗುರು. ಇದು ನೋಡು, ಬೈಬಲ್ ಇದ್ದಂಗೆ ಐತೆ. ಎಷ್ಟು ದಪ್ಪ ಐತೆ ಅಂದಿದ್ರು ಕ್ವಶನ್ ಪೇಪರ್ ಇದು. ನಾನು ಬರ್ದಿರೋ PSI ಎಕ್ಸಾಮಲ್ಲಿ ಇದಕ್ಕೆ ಇದೇ ಆಲ್ಮೋಸ್ಟ್ ದೊಡ್ಡದಿರೋದು ಕ್ವಶನ್ ಪೇಪರ್ ಅಂದ್ರೆ. ಒಳ್ಳೆ KAS UPSC ಲೆವೆಲಲ್ಲಿದೆ ಕ್ವಶನ್ ಪೇಪರು. ಆ್ಯಂಡ್ ಫಸ್ಟ್ ಪೇಪರಲ್ಲಿ ಡ್ಯೂರೇಷನ್ ನಿಮಗೆ ಬರೆಯೋದಕ್ಕೆ ಭಾಳ ತುಂಬಾ ಕಡಿಮೆ ಆಗುತ್ತೆ ಟೈಮ್. ಯಾಕಂದರೆ ಅದು ಡಿಸ್ಕ್ರಿಪ್ಟಿವ್ ಲೆವೆಲಲ್ಲಿ ಬರೀಬೇಕಾಗಿತ್ತೆ. ಆಮೇಲೆ ಇದು don't write your examination. First paper ಸಖತ್ ಟಫ್ ಇದೆ ಗುರು. ಕನ್ನಡದಿಂದ ಇಂಗ್ಲೀಷಿಗೆ, ಇಂಗ್ಲೀಷಿಂದ ಕನ್ನಡಕ್ಕೆ. ಇಂಗ್ಲೀಷಿಂದ ಕನ್ನಡಕ್ಕೆ ಈಸಿ ಐತೆ, ಮಾಡ್ಬೋದು. ಆದರೆ ಕನ್ನಡದಿಂದ ಇಂಗ್ಲೀಷಿಗೆ ಮಾಡೋದಿದೆಲ್ಲ ಅದು ಟೈಮ್ ಭಾಳ ತುಂಬಾ ಕನ್ಸ್ಯೂಮ್ ಆಗುತ್ತೆ. ಆ್ಯಂಡ್ ಇದು second paper question paper ನೋಡ್ಕೋಬೋದು. ಡಿಫಿಕಲ್ಟಿ ಲೆವೆಲ್ ನೀವು ಲಾಸ್ಟ್ ಟೈಮ್ ಕಂಪೇರ್ ಮಾಡ್ಕೊಂಡ್ರೆ 500 ಪೋಸ್ಟಲ್ಲಿ ಏನಿದೆ, ಇದು ತುಂಬಾ ಅದಕ್ಕಿಂತ ಡಿಫಿಕಲ್ಟ್ ಐತೆ. ತುಂಬ ವಿವರಣಾತ್ಮಕವಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದಕ್ಕೆ ಆನ್ಸರ್ ಕೂಡ ಅಷ್ಟೇ ಇದೆ, ನೋಡ್ಕೋಬೋದು ನೀವು. ಈಸಿ ಇಲ್ಲ ಗುರು ಎಕ್ಸಾಮ್ ನೀವು ಅನ್ಕೊಂಡಷ್ಟು. ಒಂದು ಮಿಡ್ ವೇರಿಯಂಟಲ್ಲಿ ಟೂ ಮಚ್ ಟಫ್ ಇದೆ ಮತ್ತು ತುಂಬಾ ಕಷ್ಟ ಇದೆ ಅಂತ ಏನು ಹೇಳೋಕ್ಕಾಗಲ್ಲ. ಮಿಡ್ ವೇರಿಯಂಟಲ್ಲಿ ಇದೆ ಕ್ವಶನ್ ಪೇಪರ್. ಟೈಮ್ ಶಾರ್ಟೇಜ್, ತುಂಬಾ ಟೈಮ್ ಶಾರ್ಟೇಜ್ ಆಗುತ್ತೆ. ನೀವು ಫಸ್ಟ್ ಪೇಪರ್ 1.5 ಅವರ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಈ ವಿಡಿಯೋ ನೋಡೋದಿದ್ರೆ ಪಾಸ್ ಮಾಡಿ ನೋಡ್ಕೊಳ್ಳಿ. ನನ್ನ PDF ನಿಮಗೆ SR road ಗ್ರೂಪಲ್ಲಿ ಸಿಗುತ್ತೆ, ಶೇರ್ ಮಾಡಿರ್ತೀನಿ. ಕೀ ಆನ್ಸರು ಅಫಿಷಿಯಲ್ ಆಗಿ ವೆಬ್ಸೈಟಿಂದನೇ ಬಿಟ್ಟಾಗ ನೋಡ್ಕೊಂಬಿಡಿ. ಯೂಟ್ಯೂಬ್ ಚಾನಲಲ್ಲಿ ಕೀ ಆನ್ಸರ್ ಕೊಡ್ತಾರೆ, ನೀವು ಅದನ್ನು ನೋಡೋದು. ವೆಬ್ಸೈಟಲ್ಲಿ ಅಫಿಷಿಯಲ್ ಆಗಿ KE ಅವರೇ ಬಿಡ್ತಾರೆ, ಬಿಟ್ಟಾಗ ನೋಡ್ಕೊಳ್ರಿ. ನೀವು ಈಗ ಯೂಟ್ಯೂಬಲ್ಲಿ ಅವರು ಆಲ್ಮೋಸ್ಟ್ ಒಂದು 50% ಮಾತ್ರ ರೈಟ್ ಇರುತ್ತೆ ಅವ್ರು ಕೊಡೋದು, ನನಗೆ ಗೊತ್ತಿರೋ ಮಟ್ಟಿಗೆ. ಆ್ಯಂಡ್ ನೀವೇ ಕೂತ್ಕೊಂಡು ಡೆಪ್ತಾಗಿ ಕರೆಕ್ಷನ್ ಮಾಡ್ಕೊಂಡು ನೋಡ್ಕೊಳ್ಳಿ, ಯಾಕಂದರೆ ತುಂಬಾ ಡೆಪ್ತ್ ಇದೆ. ನೀವು ಯಾರು ಈ ಆಲ್ಮೋಸ್ಟು ಈ ಹಿಂದೆ PSI exam ಪೇಪರ್ನ ಅನಾಲಿಸಿಸ್ ಮಾಡಿದ್ದೀರಿ, ಆ ಥರ ಇಲ್ಲವೇ ಇಲ್ಲ ಗುರು. ಒಂದು ಕ್ವಶನ್ ಕೊಟ್ಬಿಟ್ರೆ ಅದಕ್ಕೆ 4 ಆಪ್ಷನ್ ಕೊಟ್ಬಿಟ್ಟು ಡೈರೆಕ್ಟಾಗಿ ಆನ್ಸರ್ ಇರ್ತದೆ, ಹಂಗಿಲ್ಲ. ನೀವಿಲ್ಲಿ 4 ಆನ್ಸರ್ಸ್ನ ನೋಡಿದಾಗ ನಿಮ್ಗೆ 4 ಸರಿದೇ ಇದೆ. ಇನ್ಡೆಪ್ತಾಗಿ ಸಬ್ಜೆಕ್ಟ್ ವೈಸ್ ಯಾರು ಓದಿರ್ತೀರೋ ಅವ್ರಿಗೆ ಮಾತ್ರ ಪೇಪರ್ನ ಕ್ಲಿಯರ್ ಮಾಡೋಕ್ಕೆ ಕೆಪಬಿಲಿಟಿ ಇರ್ತೈತಿ. ನಾವು ಓಲ್ಡ್ ಕ್ವಶನ್ ಪೇಪರ್ನೆಲ್ಲ ರೆಫರ್ ಮಾಡ್ತೀನಿ ಬರ್ತೀನಿ ಅಂತಂದರೆ ದೇವ್ರಾಣೆಗೂ ನೀವು ಎಕ್ಸಾಮ್ ಪಾಸ್ ಮಾಡೋಕ್ಕಾಗಲ್ಲ.
ಸಖತ್ ಅನಾಲಿಸಿಸ್ ಮಾಡಿ ಕ್ವಶನ್ ಪೇಪರ್ ಕೊಟ್ಟಿರೋದು ಇದು. ಮೆಂಟಲ್ ಎಬಿಲಿಟಿ ಮೇಲೆ ಆಲ್ಮೋಸ್ಟ್ ಒಂದು 10 ಟು 15 ಕ್ವಶನ್ಸ್ ಜಾಸ್ತಿ ಅರೇಂಜ್ ಮಾಡಿದ್ದಾರೆ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ಅಷ್ಟೊಂದು ಕ್ವಶನ್ಸ್ ಇಲ್ಲ ಇವರು. ಆಲ್ಮೋಸ್ಟ್ ಎಲ್ಲ ಬೇಸಿಕ್ ಲೆವೆಲ್ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಆಗಿದೆ. ಜಾಸ್ತಿ ಮ್ಯಾನಿಪುಲೇಟ್ ಮಾಡಿಲ್ಲ ಇಲ್ಲೆಲ್ಲ ಯಾವುದನ್ನು. ಕೆಇ ಅವ್ರದ್ದು ಆಲ್ಮೋಸ್ಟ್ ಕೆಎಎಸ್ ಎಕ್ಸಾಮಲ್ಲಿ ಯಾವ ಥರ ಕ್ವಶನ್ಸ್ ರೈಸ್ ಮಾಡ್ತಾರೋ ಅದೇ ಥರನೇ ರೈಸ್ ಮಾಡಿರ್ತಾರೆ. ಕೆಎಸ್ಪಿ ಡಿಪಾರ್ಟ್ಮೆಂಟಿಂದ ಯಾವ ಥರ ಕ್ವಶನ್ಸ್ ರೈಸ್ ಆಗ್ತಿದ್ವು ಈ ಹಿಂದೆ, ಆ ಥರ ಕ್ವಶನ್ಸ್ ಇರಲ್ಲ. ನೋಡಿ, ಎಕನಾಮಿಕ್ ಬಗ್ಗೆನೂ ಜಾಸ್ತಿ ಕ್ವಶನ್ಸ್ ರೈಸ್ ಆಗಿದ್ದಾವೆ. Science and technology almost basic ಲೆವೆಲಲ್ಲೇ ಇದಾವೆ. ಆಮೇಲೆ ಬಯಾಲಜಿ ಒಂದೆರಡು ಕ್ವಶನ್ಸ್ ರೈಸ್ ಆಗಿರ್ಬೋದು ಅಷ್ಟೇ. ಭೂಗೋಳಶಾಸ್ತ್ರ ಆ್ಯಂಡ್ ಇಂಡಿಯನ್ ಎಕಾನಮಿನೂ ಜಾಸ್ತಿ ಇದೆ ಗುರು. ಕರೆಂಟ್ ಅಫೇರ್ಸ್ ಮೇಲೂ ಜಾಸ್ತಿ ಕ್ವಶನ್ಸ್ ರೈಸ್ ಆಗಿದ್ದಾವೆ. ಸ್ವತಂತ್ರ ಸಂಗ್ರಾಮದ್ದು ಆ ಪಾರ್ಟಲ್ಲೂ ಕ್ವಶನ್ಸ್ ಜಾಸ್ತಿ ರೈಸ್ ಆಗಿದ್ದಾವೆ. ಆಮೇಲೆ GI tag ಆಗಿರೋದು. PDF SR ವರ್ಲ್ಡಲ್ಲಿ ಗ್ರೂಪಲ್ಲಿ ಇರುತ್ತೆ, ನೋಡ್ಕೊಂಬಿಡಿ. ನಾನೀಗ ಶಾರ್ಟಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಆಮೇಲೆ ಹಿಸ್ಟ್ರಿನೂ ಅಷ್ಟೇ, ನಿಮ್ಮ 10th, almost 10th PUC ಲೆವೆಲಲ್ಲಿ ಹಿಸ್ಟ್ರಿ ಕವರ್ ಆಗಿದೆ. ಹಿಸ್ಟ್ರಿ ಏನು ಅಷ್ಟೊಂದು ಇನ್ಡೆಪ್ತ್ ಇಲ್ಲ. PUC ಲೆವೆಲಲ್ಲಿ ಇದೆ. ಜಾಸ್ತಿ ಇರೋದು ಭೂಗೋಳಶಾಸ್ತ್ರನೇ ಜಾಸ್ತಿ ಕವರಪ್ ಆಗಿರೋದು. ಕರೆಂಟ್ ಅಫೇರ್ಸು ಆಲ್ಮೋಸ್ಟ್ ಒನ್ ಇಯರ್ದಿದೆ. ಒನ್ ಇಯರ್ ಕರೆಂಟ್ ಅಫೇರ್ಸ್ ಇದೆ. ಫಸ್ಟ್ ಪೇಪರ್ ನಿಮಗೆ ಸಿಗಲ್ಲ, ಅದು ಕ್ವಶನ್ ವಿತ್ ಬುಕ್ಲೆಟ್ ಎರಡರಲ್ಲೂ ಇರುತ್ತೆ. PDF ನಾನು SR ವರ್ಲ್ಡಲ್ಲಿ ಇದೆ, ನೋಡ್ಕೊಳ್ಳಿ. ಕೀ ಆನ್ಸರ್ ಮಾತ್ರ ನೋಡೋಕೆ ಹೋಗ್ಬೇಡ್ರಿ, ಯೂಟ್ಯೂಬರ್ ಹಾಕೋದನ್ನ. ಅಫಿಷಿಯಲ್ ವೆಬ್ಸೈಟಲ್ಲಿ ಬಿಡ್ತಾರೆ ಇನ್ನು 2 ದಿವಸ, ಅಲ್ಲೇ ಚೆಕ್ ಮಾಡ್ಕೊಳ್ರಿ.